ಅಂದರೆ ಎಪ್ಪತ್ತೆಂಬತ್ತು ವರ್ಷದ ಮರ ಒಳ್ಳೆ ಫಸಲು ಬಿಡುತ್ತೆ, ಗಾಳಿಗೆ ಹಿಂಗೆ ಓಲಾಡುತ್ತೆ. ಯಾವಾಗ ಒಳಗಡೆ ಲೂಸ್ ಆಗುತ್ತೋ ಹಿಂಗೆ ಬೆಂಡ್ ಆಗುತ್ತೆ, ವಾಪಸ್ ಬರೋ ಅಷ್ಟೊತ್ತಿಗೆ ಸೊಂಟ ಬೀರಲ್ಲ, ಹಂಗೆ ಲಡ್ಡು ಅಂತ ಮುರಿದೋಗುತ್ತೆ. ಹೇಳಿದ್ರೆ ಮನುಷ್ಯ ಒಂದು ಅಂಗಿ ಹಾಕ್ದಂಗೆ, ಒಂದು ಅಂಗಿ ಹಾಕ್ದಂಗೆ. ಈಗ ಚಳಿಗಾಲದಲ್ಲೂ ಅಂಗಿ ಬೇಕು, ಶೀತ ಆಗುತ್ತೆ ಅಂತ, ಬೇಸಿಗೆಗಾಲದಲ್ಲೂ ಅಂಗಿ ಬೇಕು, ಮೈ ಸುಡುತ್ತೆ ಬಿಸಿಲಿಗೆ ಅಂತೇಳಿ. ಹಾಗೆ ಇದಕ್ಕೊಂದು ಅಂಗಿ ಹಾಕ್ದಂಗೆ ಈ ಮರಕ್ಕೆ, ಅವಾಗ ಇದಕ್ಕೊಂದು ಸಂರಕ್ಷಣೆ ಸಿಕ್ಕಂಗೆ, ಬಿಸಿಲಿನಿಂದ ಮುಕ್ತವಾಗುತ್ತೆ. ಇನ್ನು ಗೊಬ್ಬರದ ಬಗ್ಗೆ ಹೇಳಿದ್ದೀನಿ, ದನಿನ ಗೊಬ್ಬರ ತುಂಬ ಸೂಕ್ತ. ಎರಡನೇದಾಗಿ ಪ್ರಿಫರೆನ್ಸ್ ಕೊಡೋಕ್ಕೆ ಕುರಿ ಗೊಬ್ಬರ ಹೇಳಿದ್ದೀನಿ. ಕೊನೆಯದು ನಿಮಗೆ ಇನ್ನೇನು ಕೋಳಿ ಗೊಬ್ಬರ ಮೂರು ವರ್ಷಕ್ಕೊಂದ್ಸಲ ಯೂಸ್ ಮಾಡಿ ಅಂತ ಹೇಳಿದ್ದೀನಿ. ನನ್ನ ತೋಟ ನೋಡಿರ್ಬೋದು, ಇದು ತೋಟದ ಎಲ್ಲ ಕೂಡ ಬೆಳ್ಳ ಕಾಣ್ತಾ ಇದೆ, ಸುಣ್ಣ ಹಚ್ಚಿದ್ದೀನಿ. ಸಸಿ ಗಿಡದಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷದ ಗಿಡಕ್ಕೂ ಕೂಡ ನಾನು ಸುಣ್ಣ ಹೊಡೆದಿದ್ದೀನಿ. ಇದು ಬೇಸಿಕಲಿ ನಾನು ಏನಂದರೆ ನನ್ನ ಹತ್ತು ವರ್ಷ ಅನುಭವದಲ್ಲಿ ಒಂದು ಮೂರು ವರ್ಷ ಆದಮೇಲೆ, ಫಸ್ಟ್ ಮೊದಲನೇ ಮೂರು ವರ್ಷ ಆದಮೇಲೆ ಇಂಥೊಂದು ಮರ ಇತ್ತು, ಚೆನ್ನಾಗಿತ್ತು ಮರ. ಏನಾಯಿತು ಅಂದರೆ ಇಲ್ಲೊಂದು ಸಲ ಸಣ್ಣದು ಯಾವಾಗ ಒಂದು ಹೋಲ್ ಬಿದ್ದಿತ್ತು, ಅದರಲ್ಲಿ ಇರುವೆ ಆಡೋಕ್ಕೆ ಸ್ಟಾರ್ಟ್ ಆಯಿತು. ಇರುವೆ ಹೋಗ್ತಾ ಇತ್ತು, ನೋಡಿದೆ, ಆಮೇಲೆ ಬಿಡು ಹೋಗ್ತವೆ ಅಂತ ನಾನು ಸುಮ್ಮನೆ ಬಿಟ್ಟೆ, ನೆಗ್ಲಿಜೆನ್ಸಿ ಮಾಡಿದೆ. ಅದು ಹೋಗ್ತಾ ಹೋಗ್ತಾ ಒಳಗಡೆ ಗೂಡು ಕಟ್ಕೊಂಡು ಇಡೀ ಮರನೇ ತೆಗೆದ್ಬಿಡ್ತು. ಹೆಂಗೆ ಅಂತಂದರೆ ಎಪ್ಪತ್ತೆಂಬತ್ತು ವರ್ಷದ ಮರ ಒಳ್ಳೆ ಫಸಲು ಬಿಡುತ್ತೆ, ಗಾಳಿಗೆ ಹಿಂಗೆ ಓಲಾಡುತ್ತೆ, ಯಾವಾಗ ಒಳಗಡೆ ಲೂಸ್ ಆಗುತ್ತೋ ಹಿಂಗೆ ಬೆಂಡ್ ಆಗುತ್ತೆ, ವಾಪಸ್ ಬರೋ ಅಷ್ಟೊತ್ತಿಗೆ ಸೊಂಟ ಬೀರಲ್ಲ, ಹಂಗೆ ಲಡ್ಡು ಅಂತ ಮುರಿದೋಗುತ್ತೆ. ನಾನು ಆ ಒಂದು ಕಾರಣಕ್ಕೆ ಸುಣ್ಣ ಹೊಡಿಬೇಕು ಅಂತ ಹೇಳಿ ಸುಣ್ಣ ಹೊಡೆದೆ. ನನ್ನ ಅನುಭವದಲ್ಲಿ ನಾನು ಹೇಳ್ದಂಗೆ ಹೇಳೋದಾದ್ರೆ ಪ್ರತಿಯೊಂದು ಗಿಡಕ್ಕೂ ಸುಣ್ಣ ಹೊಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಯಾವುದೇ ಒಂದು ತೂತುಗಳಿದ್ರು, ಒಂದು ಹೋಲುಗಳಿದ್ರು ಅದು ಮುಚ್ಕೋಬೇಕು, ಮುಚ್ಕೊಂಡಷ್ಟು ಒಳ್ಳೇದಾಗತ್ತೆ ಅಂತ. ಆಮೇಲೆ ನನಗೆ ಗೊತ್ತಾಯಿತು ಇದು ಪ ಯಾವ ಥರ ಬೆನಿಫಿಟ್ ಅಂತ. ಕೆಲವೊಬ್ರು ಹೇಳಿದ್ರು ನೀರು ಕಮ್ಮಿ ಆದಾಗ ಇದೊಂದು ಹಸಿ ನೀರು ಕೊಟ್ಟಂಗೆ ಅಂತ ಹೇಳಿದರು, ಯಾರು ಅನುಭವ ಇರುವಂಥ ರೈತರುಗಳು. ಎರಡನೇದು ಕೃಷಿ ಇಲಾಖೆಯವರು ಮತ್ತು ತೋಟಗಾರಿಕೆ ಬಂದಾಗ ಮಣ್ಣಿಗೆ ನಾವು ಎಷ್ಟೇ ಗೊಬ್ಬರ ಕೊಟ್ಟರು ಕ್ಯಾಲ್ಶಿಯಮಿನ ಅವಶ್ಯಕತೆ ತುಂಬ ಇದೆ, ಅದರಿಂದ ಇದು ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ನಾನು ಮಾಡಿದ್ದು ಪರ್ಪಸ್ಸೇ ಬೇರೆ, ನನಗಾಗಿದ್ದು ಒಳ್ಳೇದೇ ಬೇರೆ. ಒಂದು ಏನು ಸುಣ್ಣ ಹೊಡೆಸಿದ ರೀಸನ್ನು ಗಿಡ ಮರಗಳು ಚೆನ್ನಾಗಿರಲಿ, ಹಾಳಾಗಬಾರ್ದು, ಯಾವುದೇ ಒಂದು ಸಣ್ಣ ಪುಟ್ಟ ರಂಧ್ರಗಳು ಇದ್ದರೆ ಅದರಿಂದ ಹೋಗಿ ಕ್ರಿಮಿಕೀಟ ಕೂರುತ್ತೆ, ಮರ ಹಾಳಾಗುತ್ತೆ ಅಂತ ನನ್ನ ಒಂದು ಉದ್ದೇಶ ಇತ್ತು. ಕೊನೆಗೆ ಅನುಭವ ಅಂತ ಇರೋಂಥ ರೈತರುಗಳು ಏನು ಹೇಳಿದ್ದು, ಇದು ಒಂದು ಹಸಿ ನೀರು ಕೊಟ್ಟಂಗೆ ಗಿಡ ಸಂರಕ್ಷಣೆ ಆಗುತ್ತೆ ಅಂತ ಒಂದು. ಎರಡನೇದು ತೋಟಗಾರಿಕೆ ಇಲಾಖೆಯವರು ಮಳೆ ಬಂದಾಗ ಈ ಸುಣ್ಣ ಹೊಡೆದ್ರದ್ದು ಮಳೆ ಬಂದಾಗ ಮರ ತುಂಬ ನೀರು ಇಳಿಯುತ್ತೆ, ಇಳಿಬೇಕಾದ್ರೆ ಈ ಸುಣ್ಣ ಅಷ್ಟು ತೆಳಗಿಳಿಯುತ್ತೆ, ತೆಳಗಿಳಿದಾಗ ಕ್ಯಾಲ್ಶಿಯಂ ಹೋಗುತ್ತೆ, ಕ್ಯಾಲ್ಶಿಯಂ ಹೋದಾಗ ಬೇರು ಗಟ್ಟಿ ಆಗುತ್ತೆ. ಮನುಷ್ಯನಿಗೆ ಹೆಂಗೆ ಕ್ಯಾಲ್ಶಿಯಂ ಬೇಕೋ ಬೋನಿಗೆ, ನಾವು ಗಟ್ಟಿಯಾಗಿದ್ದೀವಿ, ಬ್ಯಾಕ್ ಬೋನ್ ಏನೋ ನಮ್ಮ ಬೆನ್ನೆಲುಬು ಚೆನ್ನಾಗಿದೆ ಅಂತ ಅಂದರೆ ಅಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಕ್ಯಾಲ್ಶಿಯಂ ಜಾಸ್ತಿ ಇದ್ದಷ್ಟು ಮನುಷ್ಯ ಗಟ್ಟಿ ಇರ್ತಾನೆ. ಹಾಗೆ ಈ ಮರಕ್ಕೆ ನಾನು ಸುಣ್ಣ ಹೊಡೆಸಿದ ರೀಸನ್ ಒಂದು, ನನಗೆ ಆಗಿರೋ ಬೆನಿಫಿಟ್ ಇನ್ನೊಂದು. ಹಾಗಾಗಿ ಎಲ್ಲ ರೈತ ಬಂದವರು ಏನು ಹೇಳ್ತೀನಿ, ಏನು ಭಾಳ ಕಡಿಮೆ, ನಾನ್ನೂರು ರೂಪಾಯಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿಲ್ಲ ಸುಣ್ಣ ಸಿಗುತ್ತೆ, ತಗೊಳ್ಳಿ. ಎಲ್ಲ ಮರಕ್ಕೂ ನೀವು ಸುಣ್ಣ ಹೊಡೆಸಿ.
ತುಂಬ ಆರೋಗ್ಯವಾಗಿ ಚೆನ್ನಾಗಿ ಗಿಡಗಳು ಚೆನ್ನಾಗಿರುತ್ತೆ. ಮಳೆ ಬಂದಾಗ ಇದಷ್ಟು ಇಳಿಯುತ್ತೆ, ಇದಷ್ಟು ಸುಣ್ಣ ಕೆಳಗೆ ಭೂಮಿಗೆ ಇಳಿದಾಗ ಕ್ಯಾಲ್ಶಿಯಮ್ಮು ತುಂಬ ಅತಿ ಮುಖ್ಯ ಅದಕ್ಕೆ, ಭೂಮಿಗೆ ಮತ್ತು ಬೇರುಗಳಿಗೆ ತುಂಬ ಮುಖ್ಯ. ಅದರಿಂದ ನಿಮಗೊಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಒಂದು ಗೊಬ್ಬರ ಕೊಟ್ಟಂಗೆ ಆಗುತ್ತೆ, ಅದು ಕೂಡ ಒಂದು. ಇನ್ನು ಸುಣ್ಣ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಕ್ವಾಲಿಟಿಗೆ ನನ್ನ ಹತ್ರ ನಾನು ಭಾಳ ತಲೆ ಕೆಡಿಸ್ಕೊತೀನಿ, ಕ್ವಾಂಟಿಟಿ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ. ಕಮ್ಮಿ ದುಡ್ಡಿಗೆ ಭಾಳ ಸಿಗುತ್ತೆ ಅಂತ ತಗೊಳಲ್ಲ, ಅದು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಳ್ಳೇದಿರಬೇಕು ಅಂತ. ಹಾಗಾಗಿ ಈ ಸುಣ್ಣನ ನಾನು ಜ ನಲ್ಲೂರಿಂದ ತರಿಸ್ತೀನಿ. ನಲ್ಲೂರು ಸುಣ್ಣ ಅಂತ ತುಂಬ ಫೇಮಸ್ಸು, ಕಲ್ಲುಗಳು ಮಿಕ್ಸ್ ಬರಲ್ಲ, ಅದೇನೋ ಆಂಧ್ರ ಪ್ರದೇಶದಿಂದ ಬರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ ಅಂತ. ಇದನ್ನು ತುಂಬ ಜನಕ್ಕೆ ಕೂಡ ತರಿಸ್ಕೊಟ್ಟಿದ್ದೀನಿ ನಾನು. ಅವರು ತುಂಬ ಜನ ತುಂಬ ಚೆನ್ನಾಗಿದೆ ಸುಣ್ಣ ಅಂತ ಹೇಳಿದ್ದಾರೆ. ಈ ಸುಣ್ಣಕ್ಕೆ ಕೆಲವೊಬ್ರು ಬೆಲ್ಲ ಮಿಕ್ಸ್ ಮಾಡ್ತಾರೆ, ಕೆಲವೊಬ್ರು ಮೈಲ್ ತೂತ್ಗ ಅಂತ ಸಿಗುತ್ತೆ ಗ್ರಂಥಿ ಅಂಗಡಿ, ಅದನ್ನು ಮಿಕ್ಸ್ ಮಾಡ್ತಾರೆ. ನಾನು ಕೂಡ ಬ ಮುಂಚೆ ಯೂಸ್ ಮಾಡ್ತಾ ಇದ್ದೆ, ಈಗ ಯಾವುದು ಯೂಸ್ ಮಾಡ್ತಿಲ್ಲ. ಸುಣ್ಣ ತುಂಬ ಚೆನ್ನಾಗಿದೆ, ಅದೇ ಕ್ಯಾಲ್ಶಿಯಂ ಸಾಕು ಅಂತ ಹೇಳಿ ನಾನು ಯಾವುದೇ ಥರ ಮಿಕ್ಸ್ ಮಾಡಿಲ್ಲ. ಕೆಲವೊಬ್ಬರು ಅನುಭವ ಇದ್ದಂಥವ್ರು, ಕೆಲವರು ಬೇಕು ಅನ್ನೋರು ಮೈಲ್ ತೂತ್ಗನ ಅಂತ ಏನೋ ಸಿಗುತ್ತೆ ಗ್ರಂಥಿ ಅಂಗಡಿಗೆ, ಅದು ತೊಗೊಂಬಂದು ಇಷ್ಟು ಕಾಲು ಕೆ ಜಿನೋ ಐವತ್ತು ಕೆ ಜಿ ಪ್ಯಾಕೆಟ್ಗೆ ಅಂತ ಹಾಕಿ ಮಿಕ್ಸ್ ಮಾಡಿ, ಏನೋ ತುಂಬ ತೆಳು ಮಾಡ್ಕೋಬಾರ್ದು ಸುಣ್ಣನ. ತುಂಬ ತೆಳು ಮಾಡ್ಕೊಂಬಿಟ್ರೆ ಹಾಗಾಗಿ ಚಕ್ರ ಬಂದ್ಬಿಡುತ್ತೆ. ಒಂದು ಮೀಡಿಯಮ್ಮಿಗಿರ್ಬೇಕು, ತುಂಬ ಗಟ್ಟಿನೂ ಇರ್ಬಾರ್ದು, ತುಂಬ ತೆಳು ಇರಬಾರ್ದು. ಒಂದು ಸಿಕ್ಸ್ಟಿ ಪರ್ಸೆಂಟ್ ವಾಟರ್ ಇದ್ರೆ ಫಾರ್ಟಿ ಪರ್ಸೆಂಟ್ ಇದಿರಬೇಕು. ಆವಾಗ ಈ ಥರ ನೀಟಾಗಿ ಕೂರುತ್ತೆ. ಆವಾಗ ಎಷ್ಟೇ ಬಿಸಿಲು ಬಂದರೂ ಕೂಡ ಬಿಸಿಲು ಹೋದಾಗೆ ಇದು ಸಂರಕ್ಷಿಸುತ್ತೆ. ತುಂಬ ತೆಳು ಮಾಡ್ಕೊಂಡ್ರೆ ಏನಾಗುತ್ತೆ, ಮತ್ತೆ ಬಿಸಿಲು ಹೊಡೆಯುತ್ತೆ. ಎಷ್ಟೋ ಜನ ಬಿಸ್ ಸುಣ್ಣ ಹಚ್ಚೋ ರೀಸನ್ಸ್ ಏನು, ಬಿಸಿಲಿಂದ ಅವಾಯ್ಡ್ ಆಗುತ್ತೆ ಮರಗಳು, ಬಿಸಿಲು ಏನು ಬಿರಿ ಬಿರಿ ಬರುತ್ತೆ ಮರಗಳು ಅಂತ ಹೊಡಿತಾರೆ. ಅದು ಕೂಡ ಒಂದು ಇದು. ಬಟ್ ತುಂಬ ತೆಳು ಮಾಡ್ಕೊಂಬಿಟ್ರೆ ನೀವು ಯೂಸೇ ಇಲ್ಲ. ಹಾಗಾಗಿ ಮೀಡಿಯಮಾಗಿ ಮಾಡ್ಕೊಂಡು ಈ ಥರ ಲೇಪನ ಮಾಡಿದರೆ ಆರೋಗ್ಯವಾಗಿರುತ್ತೆ. ಅದು ಕೂಡ ಒಂಥರ ಏನೋ ನನ್ನ ಅನುಭವದಲ್ಲಿ ಹೇಳಿದ್ರೆ, ಮನುಷ್ಯ ಒಂದು ಅಂಗಿ ಹಾಕ್ದಂಗೆ, ಒಂದು ಅಂಗಿ ಹಾಕ್ದಂಗೆ. ಈಗ ಚಳಿಗಾಲದಲ್ಲೂ ಅಂಗಿ ಬೇಕು, ಶೀತ ಆಗುತ್ತೆ ಅಂತ. ಬೇಸಿಗೆಗಾಲದಲ್ಲೂ ಅಂಗಿ ಬೇಕು, ಮೈ ಸುಡುತ್ತೆ ಬಿಸಿಲಿಗೆ ಅಂತೇಳಿ. ಹಾಗೆ ಇದಕ್ಕೊಂದು ಅಂಗಿ ಹಾಕ್ದಂಗೆ ಈ ಮರಕ್ಕೆ. ಅವಾಗ ಇದಕ್ಕೊಂದು ಸಂರಕ್ಷಣೆ ಸಿಕ್ಕಂಗೆ, ಬಿಸಿಲಿನಿಂದ ಮುಕ್ತವಾಗುತ್ತೆ ಆದಷ್ಟು.